ದಕ್ಷಿಣ ಕನ್ನಡದಲ್ಲಿ ಮಳೆರಾಯನ ಆರ್ಭಟ ಮುಂದುವರಿತಾ ಇದೆ. ಸಮುದ್ರ ತೀರ ಮಳೆಯ ಕಾರಣಕ್ಕಾಗಿ ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾಗಿದೆ. ಸಮುದ್ರ ಪ್ರಕ್ಷುಬ್ಧಗೊಂಡಿರುವಂಥ ಹಿನ್ನೆಲೆ ಸಮುದ್ರ ತೀರದಲ್ಲಿ ಕಡಲು ಕೊರೆತದ ಭೀತಿ ಹೆಚ್ಚಳವಾಗ್ತಾ ಇದೆ. ಕರಾವಳಿಯಲ್ಲಿ ಧಾರಾಕಾರವಾಗಿ ಮಳೆಯಾಗ್ತಾ ಇದೆ. ಈ ಕಾರಣದಿಂದ ಕರಾವಳಿ ಭಾಗದಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಕಡಲು ಕೊರೆತವನ್ನು ತಡೆಗಟ್ಟಲಿಕ್ಕೆ ಸ್ಪೀಕರ್ UT Khader ನೇತೃತ್ವದಲ್ಲಿ ಒಂದು ವಿಶೇಷ ಸಭೆಯನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. UT Khader ಅಲ್ಲಿನ ಶಾಸಕರು ಕೂಡ ಹೌದು, ಉಳ್ಳಾಲ ಶಾಸಕರು. UT Khader ನೇತೃತ್ವದಲ್ಲಿ ಒಂದು ಸಭೆ ನಡೆಯುತ್ತೆ. ಸೋಮೇಶ್ವರ, ಬೆಟ್ಟಂಪಾಡಿ, ಸಸಿಹಿತ್ಲು ಈ ಭಾಗದಲ್ಲಿ ಹೆಚ್ಚಿನ ಕಡಲು ಕೊರೆತ ಭೀತಿ ಉಂಟಾಗ್ತಾ ಇದೆ. ಭಾರೀ ಮಳೆಯ ಸಾಧ್ಯತೆ ಬೇರೆ ಇದೆ ಅಂತ ಹೇಳಲಾಗ್ತಾ ಇದೆ ಹವಾಮಾನ ಇಲಾಖೆಯ ಪ್ರಕಾರ. ಒಂದು ವೇಳೆ ಮಳೆ ಹೆಚ್ಚಳವಾಗ್ತಾ ಹೋದರೆ ಕಡಲು ಕೊರೆತದ ಪರಿಣಾಮ ಹೆಚ್ಚುತ್ತಾ ಹೋಗುತ್ತೆ. ಹೀಗಾಗಿ ಸಮುದ್ರ ತೀರದ ನಿವಾಸಿಗಳಲ್ಲಿ ಆತಂಕ, ಒಂದು ಭಯ ಸೃಷ್ಟಿಯಾಗಿದೆ. ಪ್ರತಿ ವರ್ಷವೂ ಕೂಡ ಮಳೆಯಾದರೆ ಈ ಭಾಗದ ಜನರಲ್ಲಿ ಒಂದು ಭಯ ಆವರಿಸುತ್ತೆ. ಕಡಲು ಕೊರೆತ ಶುರುವಾಗುತ್ತೆ. ಆ ಸಮುದ್ರ ತೀರದ ಪ್ರದೇಶದಲ್ಲಿರುವಂಥ ಜನರ ಮನೆಗಳಿಗೆ ನೀರು ನುಗ್ಗುತ್ತೆ. ಮನೆಗಳು ಕೆಲವೊಂದು ಬಾರಿ ಕೊಚ್ಚಿಕೊಂಡು ಹೋಗುತ್ತೆ. ಮನೆಗಳು, ಅಲ್ಲಿನ ಮರ ಗಿಡಗಳು ಕೊಚ್ಚಿಕೊಂಡು ಹೋಗುವಂಥ ಅನೇಕ ನಿದರ್ಶನಗಳನ್ನು ನಾವು ನೋಡಿದ್ದೇವೆ. ಈ ಬಾರಿಯೂ ಕೂಡ ಸಮುದ್ರದ ಕಡಲು ಕೊರೆತ ಉಂಟಾಗುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಕಡಲು ಕೊರೆತ ತಡೆಗಟ್ಟಲಿಕ್ಕೆ ಒಂದು UT Khader ಸಭೆಯನ್ನು ಮಾಡ್ತಾ ಇದ್ದಾರೆ. ಅದರ ಮೂಲಕ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಇಲ್ಲವಾದರೆ ಅಲ್ಲಿನ ನಿವಾಸಿಗಳಿಗೆ ಒಂದು ಆತಂಕದ ಮಧ್ಯೆ, ಭೀತಿಯ ಮಧ್ಯೆ ಜೀವನ ನಡೆಸುವಂಥ ಸ್ಥಿತಿ ನಿರ್ಮಾಣವಾಗುತ್ತೆ.
ಕೆಲವೊಂದು ಕಡೆ ಇವತ್ತು ಸಮುದ್ರ ಕೊರತೆ ಆಗ್ತಾ ಇದೆ. ಅದರಲ್ಲಿ ಮರವಂತೆ ಮತ್ತು ಉಳ್ಳಾಲದ ಭಾಳಷ್ಟು ವಿಪರೀತವಾಗಿತ್ತು. ಇದೀಗ ಅಲ್ಲಿ ಕೆಲಸ ಆದ ಕಾರಣ ಸೋಮೇಶ್ವರ, ಬೆಟ್ಟಂಪಾಡಿ ಮತ್ತು ಸಸಿಹಿತ್ತಲು ಮತ್ತು ಈ ರೀತಿ ಕೆಲವೊಂದು ಕಡೆ ಇವತ್ತು ಕಡಲ ಕೊರತೆ ಆಗ್ತದೆ. ಇದನ್ನು ಹೇಗೆ ನಿಭಾಯಿಸಬೇಕಂತ ಹೇಳಿಕೊಂಡು ನಿನ್ನೆ ಉನ್ನತ ಮಟ್ಟ ಈ ಹಿಂದೆ ಕೂಡ ಸಭೆ ಆಗಿತ್ತು. NITK ಅವರಿಗೆ ಪ್ರಪೋಸಲ್ ತಯಾರು ಮಾಡಿ ಕೊಡಲಿಕ್ಕೆ ಸೂಚಿಸಲಾಗಿತ್ತು. ಮೊನ್ನೆ ಆ ಪ್ರಪೋಸಲನ್ನು ನಾವು ನಿನ್ನೆ ಚರ್ಚೆ ಮಾಡಿದ್ದೇವೆ. ಆ NITK ಅವರು ಕೊಟ್ಟಂಥ ಒಂದು ಯೋಜನೆ ಪ್ರಕಾರ ಇವತ್ತು ನಮ್ಮ ಬಟ್ಟಂಪಾಡಿ ಪ್ರದೇಶದಲ್ಲಿ ಭಾಳ ಹತ್ತಿರವಾಗಿ ರಸ್ತೆ ಎಲ್ಲ ಕಡಿದಾದ ಕಾರಣ ಅಲ್ಲಿ ಬಹುಶಃ ಇವತ್ತು ಸಣ್ಣ ಮಟ್ಟದ ಬರ್ಮು ಮತ್ತು ತಡೆಗೋಡೆ ನಿರ್ಮಾಣ ಮಾಡಲಿಕ್ಕೆ ಸುಮಾರು 80 ಕೋಟಿಯ ಒಂದು ಯೋಜನೆಯನ್ನು ಅವರು ನಮಗೆ ಸಲ್ಲಿಸಿದ್ದಾರೆ. ಕೆಲವೊಂದು
ಮಂಗಳೂರಿನಲ್ಲಿ ಮಳೆರಾಯನ ಆರ್ಭಟ ಅನ್ನುವಂಥದ್ದು ಜೋರಾಗ್ತಾ ಇದೆ. ಈಗಾಗಲೇ ಜಿಲ್ಲೆಗೆ ಮುಂಗಾರುವಿನ ಆಗಮನ ಅನ್ನುವಂಥದ್ದು ಆಗಿದೆ. ಮುಂಗಾರು ಆಗಮನವಾದಂತಹ ಬೆನ್ನಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಇದರಿಂದಾಗಿ ಸಮುದ್ರ ತೀರ ಕೂಡ ಪ್ರಕ್ಷುಬ್ಧಗೊಂಡಿರುವಂತದ್ದು. ಆ ಕಡಲ ತಡಿಯ ನಿವಾಸಿಗಳಲ್ಲಿ ಎಂದಿನಂತೆ ಒಂದು ರೀತಿಯ ಆತಂಕ, ಕಡಲ್ ಕೊರೆತದ ಆತಂಕ ಅನ್ನುವಂಥದ್ದು ಮತ್ತೆ ಮೂಡಿದೆ. ನಾನು ಸದ್ಯ ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಮಂಗಳೂರು ಭಾಗದಲ್ಲಿ ಆ ಮಳೆಗಾಲ ಆರಂಭವಾದಂತಹ ಸಂದರ್ಭ, ಅತಿ ಹೆಚ್ಚಿನ ಮಳೆಯಾದ ಸಂದರ್ಭ ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರಕ್ಷುಬ್ಧಗೊಳ್ಳುವಂತ ಉಳ್ಳಾಳದ ಬೆಟ್ಟಂಪಾಡಿ ಸಮುದ್ರ ತೀರದಲ್ಲಿದ್ದೇನೆ. ಸಮುದ್ರ ಯಾವ ರೀತಿ ಪ್ರಕ್ಷುಬ್ಧಗೊಂಡಿದೆ ಅನ್ನುವಂಥದ್ದನ್ನ ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಆ ಸಾಧಾರಣ ಮಳೆ ಅನ್ನುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಪ್ರತಿ ಬಾರಿ ಮಳೆ ಜೋರಾದ ಸಂದರ್ಭ ಅಥವಾ ಮಳೆಯ ಆಗಮನವಾಗುವ ಒಂದು ಸಂದರ್ಭ, ಪೂರ್ಣ ಪ್ರಮಾಣದಲ್ಲಿ ಮಳೆಗಾಲ ಇರುವಂತ ಸಂದರ್ಭದಲ್ಲಿ ಈ ಭಾಗದಲ್ಲಿ ಕಡಲ್ ಕೊರೆತ ಅನ್ನುವಂಥ ಸಮಸ್ಯೆ ಹೆಚ್ಚಿರುತ್ತೆ. ಪ್ರತಿ ವರ್ಷವೂ ಕೂಡ ಸರ್ಕಾರಕ್ಕಾಗಿರ್ಬೋದು ಅಥವಾ ಜಿಲ್ಲಾಡಳಿತಕ್ಕೆ ಇದೊಂದು ದೊಡ್ಡ ಸವಾಲಿನ ವಿಚಾರ. ಈಗಾಗಲೇ ಇಲ್ಲಿದ್ದಂತ ಕೆಲವೊಂದಿಷ್ಟು ಕಟ್ಟಡಗಳು ಸಮುದ್ರ ಪಾಲಾಗಿವೆ. ವರ್ಷದಿಂದ ವರ್ಷಕ್ಕೆ ಸಮುದ್ರ ರಾಜನ ಆಕ್ರಮಣ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ. ಆ ಕಡಲ ತಟದಲ್ಲಿ ನಿವಾಸಿಗಳು ಯಾರಿದ್ದಾರೋ, ಯಾವ್ದೆಲ್ಲ ಮನೆಗಳಿದೆಯೋ ಆ ಎಲ್ಲಾ ಜನರು ಕೂಡ ಈಗ ಆತಂಕಕ್ಕೀಡಾಗಿದ್ದಾರೆ. ಈ ಬಾರಿ ಏನ್ ಅಪಾಯ ಆಗುತ್ತೋ ಅನ್ನುವ ರೀತಿಯ ಒಂದು ಆತಂಕ. ಯಾಕಂದ್ರೆ ಹೋದ ಸಲ ಇಲ್ಲಿ ನಾವು ಬಂದಂತ ಸಂದರ್ಭ ಇಲ್ಲೆಲ್ಲ ಕೆಲವೊಂದಿಷ್ಟು ಕಟ್ಟಡಗಳು ಇತ್ತು. ಆದ್ರೆ ಯಾವ ಪ್ರಮಾಣದಲ್ಲಿ ಕಡಲ್ ಕೊರೆತ ಸಂಭವಿಸಿತು ಅಂತ ಹೇಳಿದ್ರೆ, ಈ ಬಾರಿ ಇಲ್ಲಿ ಬರುವಂತ ಸಂದರ್ಭದಲ್ಲಿ ಕಟ್ಟಡ ಇಲ್ಲ, ಕೇವಲ ಕಟ್ಟಡದ ಕುರುಹುಗಳು ಮಾತ್ರ ಇರುವಂತದ್ದು. ಇದರೊಂದಿಗೆ ಇನ್ನಷ್ಟು ಕಟ್ಟಡಗಳು, ಇನ್ನಷ್ಟು ಮನೆಗಳು ಸಮುದ್ರ ಪಾಲಾಗುವಂತ ಒಂದು ಆತಂಕವನ್ನ ಎದುರಿಸ್ತಾ ಇದೆ. ಇದಕ್ಕೆ ತಡೆಗೋಡೆಯನ್ನ ನಿರ್ಮಿಸಿದ್ರೆ ಅಥವಾ ಕಲ್ಲುಗಳನ್ನ ಹಾಕುವಂತ ಕೆಲಸಗಳನ್ನ ಎಲ್ಲವೂ ವರ್ಷಾನುವರ್ಷ ಜಿಲ್ಲಾಡಳಿತ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಯಾವುದು ಕೂಡ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ವರ್ಷದಿಂದ ವರ್ಷಕ್ಕೆ ಕಡಲ್ ಕೊರತೆಯ ಸಮಸ್ಯೆ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ. ಈ ಮಳೆಗಾಲ ಈಗ ಆರಂಭವಾಗಿದೆ ಅಷ್ಟೇ. ಆರಂಭವಾಗುವಂತ ಹೊತ್ತಲ್ಲೇ ಈ ರೀತಿಯ ಒಂದು ಪ್ರಕ್ಷುಬ್ಧತೆಯನ್ನ ಸಮುದ್ರದಲ್ಲಿ ನಾವು ಕಾಣ್ಬೋದು. ಇನ್ನು ಧಾರಾಕಾರ ಮಳೆಯಾದ್ರೆ ಪರಿಸ್ಥಿತಿ ಏನು ಅನ್ನುವಂಥದ್ದೇ ಸದ್ಯ ಮೂಡಿರುವಂತ ಒಂದು ಆತಂಕ. ಯಾಕಂದ್ರೆ ಈ ಬಾರಿ ಒಂದು ಬೇರೆ ರೀತಿಯಲ್ಲಿ ಈ ಒಂದು ಕಡಲ್ ಕೊರೆತವನ್ನ ತಡೆಗಟ್ಟುವಂತ ನಿಟ್ಟಿನಲ್ಲಿ ಸರ್ಕಾರ ಒಂದು ಯೋಜನೆಯನ್ನ ರೂಪಿಸಿ ಕೊಂಡಿರುವಂತದ್ದು. ಕಡಲ್ ಕೊರೆತ ಜಾಸ್ತಿ ಆದಂತ ಕಾರಣದಿಂದಾಗಿ ಇಲ್ಲಿದ್ದ ಮನೆಗಳೆಲ್ಲವೂ ಕೂಡ ಸಮುದ್ರ ಪಾಲಾಯಿತು, ಕಟ್ಟಡಗಳು ಸಮುದ್ರ ಪಾಲಾಯಿತು. ಈಗ ಇರುವಂತಹ ಮನೆಗಳು ಕೂಡ ಸಮುದ್ರ ಪಾಲಾಗುವಂತ ಒಂದು ಆತಂಕವನ್ನ ಎದುರಿಸ್ತಾ ಇದೆ. ಆ ಜನರು ವಿಶ್ವಾಸವನ್ನೇ ಕಳೆದುಕೊಂಡಿದ್ದಾರೆ. ಅಧಿಕಾರಿಗಳು ಬರ್ತಾರೆ, ಆ ಪರಿಹಾರವನ್ನ ನೀಡ್ತೀವಿ, ಈ ಪರಿಹಾರವನ್ನ ನೀಡ್ತೀವಿ ಅಂತ ಹೇಳ್ತಾರೆ, ಬಿಟ್ರೆ ಶಾಶ್ವತ ಪರಿಹಾರ ಇಲ್ಲ. ಇನ್ನೊಂದ್ ಕಡೆ ಎಲ್ಲೊಂದ್ ಕಡೆ ನಾವು ಸ್ಪೀಕರ್ ಖಾದರ್ ಅವರು, ಉಳ್ಳಾಳ ಕ್ಷೇತ್ರವನ್ನ ಪ್ರತಿನಿಧಿಸುವಂತ ಖಾದರ್ ಅವರಲ್ಲಿ ಕೂಡ ಕೇಳಿದ ಸಂದರ್ಭದಲ್ಲೂ ಕೂಡ ಸಮುದ್ರವನ್ನ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಬೇರೆ ಕಡೆಗಳಲ್ಲಿ ಆ ತಡೆಗೋಡೆಯನ್ನ ಕಟ್ಟಿದ ಸಂದರ್ಭ ಇಲ್ಲಿ ಸಮುದ್ರ ಪ್ರಕ್ಷುಬ್ಧವಾಗುತ್ತೆ, ಅಲೆಗಳ ರಭಸ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಆ ಕಾರಣದಿಂದಾಗಿ ಈ ಬಾರಿ ಒಂದು ಶಾಶ್ವತ ಪರಿಹಾರವನ್ನ ಕಲ್ಪಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಯೋಜನೆಯನ್ನು ರೂಪಿಸಿದ್ದೀವಿ. ಅದು ಎಷ್ಟರ ಮಟ್ಟಿಗೆ ಸಫಲತೆಯನ್ನ ಕೊಡುತ್ತೆ ಅನ್ನುವಂಥದ್ದನ್ನ ಕೂಡ ಈಗ ಕಾದು ನೋಡ್ಬೇಕಾಗಿರುವಂತ ಇದು ಮಳೆಗಾಲದ ಪ್ರಾರಂಭದಲ್ಲಿರುವಂತಹ ಒಂದು ಚಿತ್ರಣ. ಇನ್ನು ಪೂರ್ಣ ಪ್ರಮಾಣದಲ್ಲಿ ಮಳೆಯಾಗುವ ಸಂದರ್ಭ ಇನ್ನಷ್ಟು ಅಪಾಯದ ವಾತಾವರಣ ಇಲ್ಲಿ ನಿರ್ಮಾಣವಾಗುವಂತ ಸಾಧ್ಯತೆಗಳಿದೆ. ಕ್ಯಾಮರಾ ಪರ್ಸನ್ ವೀರೇಶ್ ಕಂಡಿಕೊಪ್ಪ ಜೊತೆ ಆದಿತ್ಯ, TV5 Mangaluru.